ಸರ್, ಇದು ಥರ್ಡ್ ಒಳಗೆ ಬರ್ತೈತಿ ನೋಡ್ರಿ.
ಹಾಂ ಸರ್.
ಮಾಲ್ ನೋಡ್ರಿ, ಶೈನಿಂಗ್ ನೋಡ್ರಿ ಹೆಂಗದ ಅದು ನೋಡ್ರಿ.
ಹಾಂ ಸರ್.
ನೋಡ್ಬೇಕ್ರಿ ಇವೆಲ್ಲ ನೋಡ್ರಿ, ಎಷ್ಟು ದೊಡ್ಡದ ಸರ. ನಿಮ್ಮ ಪರಿಚಯ ಮಾಡ್ಕೊಡ್ರಿ.
ಸರ್ ನಮಸ್ತೆ ಸರ್, ನನ್ನ ಹೆಸರು ಮೋಹಿತ್ ಅಂತ ಸರ್.
ನಮಸ್ಕಾರ ರೀ. ಮೋಹಿತ್ ಸರ್, ಹೇಳ್ರಿ ಸರ್.
ನಮ್ಮದು ಲಿಂಗಸೂರು ತಾಲೂಕು, ರಾಯಚೂರು ಡಿಸ್ಟಿಕ್ ಸರ್.
ಓ, ರಾಯಚೂರು ಡಿಸ್ಟಿಕ್ಕು.
ಹಾಂ, ರಾಯಚೂರು ಡಿಸ್ಟಿಕ್ ಸರ್.
ಹಾಂ ಸರ್.
ನಾವು ಇಲ್ಲಿ ಲಕ್ಕಿ ಗೋಟ್ ಫಾರ್ಮಲ್ಲಿ ನಿನ್ನೆ ತಾನೇ ಬುಕ್ ಮಾಡಿದ್ದೀವಿ ಸರ್.
ಹಾಂ ಸರ್.
ಇವತ್ತು ಇನ್ಸ್ಟೆಂಟಾಗಿ ಡೆಲಿವರಿ ಕೊಟ್ಟಿದ್ದಾರೆ ಸರ್ ನಮಗೆ.
ಓ, ಅಂದ್ರೆ ನೀವು ನಿನ್ನೆ ಬಂದಿರಿ, ಇವತ್ತು ಆಲ್ರೆಡಿ ಇವತ್ತು ಆಲ್ರೆಡಿ ಕೊಡ್ತಾ ಇದ್ದಾರೆ ನಿಮಗೆ ಒಂದೇ ದಿವಸಲ್ಲೇ?
ಹಾಂ, ಆಲ್ರೆಡಿ ಡೆ ಹಾಂ ಡೆಲಿವರಿ ಕೊಡ್ತಿದ್ದಾರೆ ಸರ್. ಹಾಂ, ಒಂದೇ ದಿವಸಲ್ಲೇ ಡೆಲಿವರಿ ಕೊಡ್ತಿದ್ದಾರೆ ಸರ್.
ಹಾಂ ಸರ್. ಎಷ್ಟು ಇಪ್ಪತ್ತು ಬ ಎಷ್ಟು ಮಟ್ಟ ಬುಕ್ ಮಾಡಿರಿ?
ಹಾಂ ಹಾಂ ಇಪ್ಪತ್ತು ಬುಕ್ ಮಾಡಿದ್ದೀವಿ ಸರ್.
ಇಪ್ಪತ್ತು ಬುಕ್ ಮಾಡಿರಿ.
ಇವತ್ತು ಇಪ್ಪತ್ತೇ ಕೊಡ್ತಿದ್ದಾರೆ ಸರ್, Instant delivery.
ಹಾಂ ಸರ್. ಹಾಂ ಹಾಂ ಇದೇ Lucky goat farm Gulbarga ರೀ.
ಹಾಂ ಸರ್.
ಹಾಂ ಸರ್. ಮತ್ತು ಸರ ಮರಿ ಹೆಂಗಿದಾವೆ ರೀ?
ಹಾಂ ಸರ್, ನಾವು ಬೇರೆ ಕಡೆ ಎಲ್ಲ ಮರಿ ಎಲ್ಲ ಎಲ್ಲ ಟಾಪ್ ಕ್ವಾಲಿಟಿಯಲ್ಲಿದೆ ಸರ್.
ಹಾಂ, ಮತ್ತೆ ಮತ್ತೆ ಏನೋ ಒಂದು ವಿಷಯ ಹೇಳತ್ತಿದ್ರಿ ನೀವು, ನಾವು ಎಲ್ಲೇ ಹೋಗಿದ್ವಿ, ಏನೋ ಮೋಸ ಇದೆ ಅಂತ.
ಹಾಂ ಸರ್, ಬೇರೆ ಕಡೆ ಹೋಗಿದ್ದೀವಿ ಸರ್. ನಮ್ಗೆ ಈ ಥರ ದುಡ್ಡೆಲ್ಲ ಅಡ್ವಾನ್ಸ್ ಹಾಕ್ಸ್ಕೊಂಡು ನಮ್ಗೆ ಸ್ವಲ್ಪ ಟಾರ್ಚರ್ ಥರ ಮಾಡಿದ್ರು ಸರ್.
ಹ್ಞೂ
ಅದನ್ನೆಲ್ಲ ಅಲ್ಲೆಲ್ಲ ತಗೊಂಡು ಬಂದು ಇವಾಗ ಮತ್ತು ಯೂಟ್ಯೂಬಲ್ಲಿ ನೋಡಿದೆ ಸರ್.
ಹ್ಞೂ ಹ್ಞೂ
ಇಲ್ಲೆಲ್ಲ ಚೆನ್ನಾಗಿ ಅನಿಸುತ್ತು, ಚೆನ್ನಾಗಿ ರೆಸ್ಪಾನ್ಸನ್ನು ಸಿಕ್ತು ಸರ್.
ಹ್ಞೂ ಹಾಂ,
ಅವರಾಗೆ ಫೋನ್ ಮಾಡಿ ಈ ಥರ ಇದೆ ಎಲ್ಲ ಅವರು ಹೇಳಿದ ಪ್ರಕಾರನೇ ಮಾಲ್ ಕೊಟ್ಟಿದ್ದಾರೆ ಸರ್.
ಅಂದರೆ ಇದೇ ಥರ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಬೇರೆ ಫಾರ್ಮಿಗೆ ಹೋಗಿ ನೀವು ದುಡ್ಡು ಕೊಟ್ಟಿದ್ರಿ, ಅವ್ರು ನಿಮಗೆ ಮೋಸ ಮಾಡಿದ್ರು.
ಹಾಂ, ಮೋಸ ಮಾಡಿದ್ದಾರೆ ಸರ್.
ಇವಾಗ ನೀವು ಅಲ್ಲಿಂದ ಬಂದು ಇವಾಗ ಲಕ್ಕಿ ಗೋಟ್ ಫಾರ್ಮಿಂದ ಒಯ್ತಾ ಇದ್ದಾರೆ.
ಹಾಂ, ಇವಾಗ ಒಯ್ತಾ ಇದ್ದೀವಿ ಸರ್.
ಹೆಂಗಿದಾವೆ ಸರ್ ಮರಿ?
ಮರಿ ಎಲ್ಲ ಚೆನ್ನಾಗಿದೆ ಸರ್.
ನೋಡಿ sir, Lucky goat ಫಾರ್ಮಲ್ಲಿ ಈ ಟೈಪ್ ಎಲ್ಲಿ.
second time pregnant ಇದೆ ಸರ್.
ರೈತ ಬಾಂಧವ್ರಿಗೆ ನೋಡಿ ಕಾಣ್ತಾ ಇದೆ, ಮೋಹಿತ್ ಅನ್ನೋರು ಏನಂತಂದ್ರೆ ರಾಯಚೂರು ಜಿಲ್ಲೆಯವರು ಅವರು. ಸೊ ಅವ್ರು ಏನಂತಂದ್ರೆ ಲಿಂಗಸೂರು ತಾಲೂಕಿನ ಟೋಟಲ್ ಆಗಿ ಏನಂತಂದ್ರೆ ಇಪ್ಪತ್ತು ತೊಗೊಂಡಿದ್ದಾರೆ. ಒಂದೇ ದಿನದಲ್ಲಿ ಡೆಲಿವರಿ ಕೊಟ್ಟಿದ್ದಾರೆ. ನೋಡಿ, ಒಂದೊಂದು ನೋಡಿ ಕುದುರೆ ಥರ ಇದೆ, ಮೇಕೆ ಥರ ಇಲ್ಲ, ಕುದುರೆ ಥರ ಇದೆ. ನೋಡಿ, ಹೆವಿ ವೇಟ್ ಇದೆ, ಶೈನ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಎಲ್ಲನೂ ಥರ್ಡ್ ಪ್ರೆಗ್ನೆನ್ಸಿ ನಿಮಗೆ ಏನಂತಂದ್ರೆ ಕೊಡ್ತಾ ಇದ್ದಾರೆ. ಸೆಕೆಂಡ್ ಬೇಕಾದ್ರೆ ತೊಗೋಬೋದು, ಥರ್ಡ್ ಬೇಕಾದ್ರೆ ತೊಗೋಬೋದು. ಇವು ಸೆಕೆಂಡ್ ಪ್ರೆಗ್ನೆನ್ಸಿನೇ ಥರ್ಡ್ ಥರ ಇದಾವೆ, ಅದರಲ್ಲಿ ಮಿಕ್ಸ್ ಇದಾವೆ ಅಂದರೆ ಥರ್ಡ್ ಪ್ರೆಗ್ನೆನ್ಸಿ ಜೊತೆ. ಸೊ ಹಂಗೆ ಥರ್ಡ್ ಪ್ರೆಗ್ನೆನ್ಸಿ ನೋಡಿ ನಿಮ್ಗೆ ಹೆಂಗಿದಾವೆ, ಶೈನ್ ನೋಡಿ, ಒಂದೊಂದು ಕುದುರೆ ಥರ ಇದಾವೆ, ಮೇಕೆ ಥರ ಅನ್ಸಲ್ಲ, ಕುದುರೆ ಥರ ಇದಾವೆ. ಕ್ವಾಲಿಟಿ ನೋಡಿ, ಶೈನ್ ನೋಡಿ, ಮಿಂಚು ನೋಡಿ. ಅದನ್ನು ಒಂದೇ ದಿನದಲ್ಲಿ ಏನಂತಂದರೆ ಡೆಲಿವರಿ ಕೊಟ್ಟಿದ್ದಾರಂತೆ. ಯಾರಿಗೆ ರೈತರು ಬೇಕಂದರೆ ಉಸ್ಮಾನಾಬಾದ್ ಮೇಕೆಗಳು ಒಂದು ಅಥವಾ ಎರಡು ದಿನದಲ್ಲಿ ಬೇಕಾದ್ರೆ ಡೆಲಿವರಿ ಕೊಡ್ತಾರೆ ನಿಮಗೆ. ಸೊ ನೋಡಿ ಕಾಣ್ತಿದೆ ನಿಮ್ಗೆ ಯಾವ ಥರ ಕ್ವಾಲಿಟಿ ಇದೆ. ಅವರೇ ರೈತರು ಏನಂತಂದರೆ ಇವ ರೈತರು ಚೆಕ್ ಮಾಡಿಕೊಂಡು ನೋಡಿ ಮಾಡಿ ತೊಗೊಂಡಿದ್ದಾರೆ. ವೇಟ್ ನೋಡಿ ಹೆಂಗಿದೆ, ಹೆವಿ ವೇಟ್ ನೋಡಿ ನಿಮ್ಗೆ ಕಾಣ್ತಾ ಇದೆ. ನಿಮ್ಗೆ ಯಾವ ಥರ ಬೇಕು, ಫಸ್ಟ್ ಪ್ರೆಗ್ನೆನ್ಸಿ ಬೇಕಾ, ಸೆಕೆಂಡ್ ಬೇಕಾ, ಥರ್ಡ್ ಬೇಕಾ? ಒಳ್ಳೆ ಬ್ರೀಡರ್ ಜೊತೆ ತೊಗೊಂಡ್ರಿ ಅಂತಂದರೆ ಉತ್ತಮ ಒಂದು ಗ್ರೌತ್ ಇರುತ್ತೆ. ಸೊ ನಿಮ್ಗೆ ಏನಂತಂದರೆ ಒಂದು ನಲ್ವತ್ತು ತೊಗೊಂಡ್ರೆ ಒಂದು ಒಳ್ಳೆ ಏನಂತಂದರೆ ಮೇ ಫೀಮೇಲ್ ಏನಂತಂದರೆ ಫ್ರೀಯಾಗಿ ಕೊಡ್ತಂತ ಹೇಳಿದ್ದಾರೆ. ನಲ್ವತ್ತು ತೊಗೊಂಡ್ರೆ ಅವರು ಟ್ರಾನ್ಸ್ಪೋರ್ಟ್ ಫ್ರೀ ಇರುತ್ತೆ, ಬೂಸಾ ಫ್ರೀ ಇರುತ್ತೆ, ತೊಗರಿ ಹೊಟ್ಟು ಫ್ರೀ ಇರುತ್ತೆ. ಒಳ್ಳೆ ಕ್ವಾಲಿಟಿ ಮೇಕೆಗಳು ನೋಡಿ, ನಂಬರ್ ಒನ್ ಕ್ವಾಲಿಟಿ ಅಂತ ಅನ್ಕೋಬೋದು. ನೋಡಿ ಹೆವಿ ವೇಟ್ ನೋಡಿ ನಿಮ್ಗೆ ಕಾಣ್ತಾ ಇದೆ ಯಾವ ಥರ ಇದಾವೆ ಅಂತೇಳಿ. ಅವ್ರದ್ದು ಗುಲ್ಬರ್ಗದಲ್ಲಿ ಒಂದಿದೆ, ಸೋಲಾಪುರಲ್ಲಿ ಒಂದಿದೆ, ರಾಜಸ್ಥಾನದಲ್ಲಿ ಒಂದಿದೆ, ಎಲ್ಲ ಕಡೆ ಏನಂತಂದರೆ ಬ್ರಾಂಚಸ್ ಇದಾವೆ. ಬೇರೆ ಬೇರೆ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿನೂ ಬೇರೆ ಬೇರೆ ರಾಜ್ಯ, ಕನ್ಯಾಕುಮಾರಿ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಏನಂತಂದರೆ ಡೆಲಿವರಿ ಕೊಟ್ಟಿದ್ದಾರೆ ಅವರು. ಇಂಡಿಯಾದಲ್ಲಿ ಎಲ್ಲಿಗೆ ಬೇಕಾದ್ರೂ ನೀವೇನಂತಂದರೆ ಪರ್ಚೇಸ್ ಮಾಡ್ಕೋಬೋದು ಕರ್ನಾಟಕದಲ್ಲಿ. ಸೊ ಈಗಂತೂ ಸಮ್ಮರ್ ಬರ್ತಾ ಇದೆ, ತುಂಬ ಜನ ಸಾಕಾಣಿಕೆ ಮಾಡ್ತಾರೆ. ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡು ಸಾಕಾಣಿಕೆ ಮಾಡಿದರೆ ಮೂರು ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ ಗಾಡಿಯಲ್ಲಿ ಅವ್ರದ್ದೇ ಓನ್ ವೆಹಿಕಲಲ್ಲಿ ಏನಂತಂದರೆ ಎಲ್ಲ ಕೆಳಗಡೆ ತೊಗರಿ ಹೊಟ್ಟು ಹಾಕಿದ್ದಾರೆ. ಹಾಕಿ ಏನಂತಂದರೆ ನೀಟಾಗಿ ಅವಕ್ಕೆಲ್ಲ ಇದು ಮಾಡಿಕೊಂಡು ಯಾವುದೇ ಥರ ಪ್ರಾಬ್ಲಮ್ ಆಗಲಾರ್ದಂಗೆ ತೊಗೊಂಡು ಹೋಗ್ತಿದ್ದಾರೆ. ಯಾರಿಗೆ ಬೇಕಾದರೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.